Nakshatra TV local news, ಇದು ನಿಮ್ಮದೇ ಧ್ವನಿ.
ಏನು ನಾವು ಈ ದಿನ ಹರಿಹರ ತಾಲೂಕು ಮತ್ತು ಜಿಲ್ಲಾ ಆಮ್ ಆದ್ಮಿ ಪಕ್ಷದ ಸಂಘಟನೆ ವತಿಯಿಂದ ನಾವು ಏನು ಈ ಕಾಡ ಭದ್ರಾ ಯೋಜನೆ ಇದೆಯಲ್ಲ, ರೈತರಿಗೆ ಏನು ಈ ಮಳೆಗಾಲ ಮತ್ತು ಬೇಸಿಗೆ ನೀರನ್ನು ಕೊಡಲ್ಲ ಅಂತಂದು ಈಗಾಗಲೇ ಜನರಲ್ಲಿ ಇದನ್ನು ಮೂಡಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ನಮ್ಮ ಆಮ್ ಆದ್ಮಿ ಪಕ್ಷದ ವತಿಯಿಂದ ಏನು ಪ್ರತಿದಿನ ಪ್ರತಿ ಬೆಳೆಯನ್ನು ಬೆಳೆದು ರೈತರು ತಮ್ಮ ಬಾಳನ್ನು ಹಸನಾಗಿಸ್ಕೋಸ್ಕರೇ ಬೆಳೆ ನೀರನ್ನು ಬಿಟ್ಟರೆ ಅವ್ರ ಭಾಳ ಹಸನಾಗುತ್ತೆ ಅನ್ನೋ ಉದ್ದೇಶದಿಂದ ನಾವು ಆಮ್ ಆದ್ಮಿ ಪಕ್ಷದ ವತಿಯಿಂದ ಏನು ಈ ಎಡದಂಡೆ ಮತ್ತು ಬಲದಂಡೆಯಲ್ಲಿ ನೀರು ಬಿಡ್ತಾ ಇದ್ದಾರೆ ಅಂತ ಗೊತ್ತಾಯಿತು ಭದ್ರಾ ಬಲದಂಡೆಯಲ್ಲಿ. ಅದಕ್ಕೂ ಅದೇ ಥರನಾಗಿ ನಮ್ಮ ರೈತರಿಗೆ ದಾವಣಗೆರೆ ಜಿಲ್ಲೆಯಲ್ಲಿ ಸುಮಾರು ಸಾವಿರಾರು ಎಕರೆ ಈ ಭದ್ರಾ ನೀರು ಹರಿದು ಹರಿದು ಅವರ ಜೀವನವನ್ನು ಹಸನಾಗಿಸ್ಕೊಳ್ತಾ ಇದ್ದಾರೆ. ಈ ಬೆಳೆಯನ್ನು ಏನಾದರೂ ನೀರು ಬಿಡಲಿಲ್ಲ ಅಂದರೆ ರೈತರಿಗೆ ತುಂಬಲಾರದ ನಷ್ಟ ಆಗುತ್ತೆ. ಈಗ ಏನು ಬೆಳೆ ಬೆಳ್ಕಂದ್ರಲ್ಲ, ಅದು ಮೂಡ್ಗಾಳಿ ಇರೋದ್ರಿಂದ ಅಷ್ಟು ಫಲವತ್ತಾಗಿ ಬಂದಿರಲ್ಲ ಅದು. ಈ ಬೆಳೆಗೆ ಏನಾದ್ರು ನೀರು ಬಿಟ್ಟರೆ ರೈತರಿಗೆ ಒಂದು ಎಕರೆಗೆ 40ರಿಂದ 50 ಕ್ವಿಂಟಲ್ ಭತ್ತ ಬೆಳೆದು ಅವ್ರದ್ದು ಮಕ್ಕಳ ಭವಿಷ್ಯ, ಅವರ ಎಜುಕೇಷನ್ಗೆ, ಅವರ ಜೀವನ ಸಾಗಿಸಲಿಕ್ಕೆ ಒಂದು ಒಳ್ಳೆಯ ಅನುಕೂಲ ಆಗುತ್ತೆ. ಭದ್ರಾ ಡ್ಯಾಮ್ನಲ್ಲಿ 166 ಅಡಿ ನೀರಿದ್ದದ್ದು ಈ ಏನು ಹಿಂದಿನ ಬೆಳೆಗೆ 16 ಅಡಿ ನೀರು ಖರ್ಚಾಗಿದೆ. ಇನ್ನೂ 150 ಅಡಿ ನೀರಿದೆ. 150 ಅಡಿ ನೀರಿನಲ್ಲಿ ಒಂದು 15-16 ಅಡಿ ನೀರು ಬಿಟ್ಟರೆ ಏನೂ ತೊಂದರೆ ಆಗಲ್ಲ. ಇನ್ನೇನು 2 ತಿಂಗಳು ಕಳೆದ್ರೆ ಮತ್ತೆ ಮಳೆಗಾಲ ಪ್ರಾರಂಭ ಆಗುತ್ತೆ. ಮಾರ್ಚು ಫೆಬ್ರವರಿ ಬಂದರೆ ಮಳೆಗಳು ಪ್ರಾರಂಭವಾಗಿ ನಮ್ಮ ಕರ್ನಾಟಕದ ಅದೃಷ್ಟ ಇತ್ತಂದರೆ ಮಳೆ ಪ್ರಾರಂಭ ಆತಂದ್ರೆ ಅವ ನೀರಿನ ಸಮಸ್ಯೆ ಬರಲ್ಲ. ಬರೀ 2 ತಿಂಗಳಿಗೋಸ್ಕರ ರೈತರಿಗೆ ನೀರು ಬಿಟ್ಟರೆ ಒಂದು ರೈತರ ಭಾಳ ಹಸನಾಗುತ್ತೆ. ಅದಕ್ಕೋಸ್ಕರ ನಾವು ಈ ದಿನ ತಹಸೀಲ್ದಾರಿಗೆ ಮನವಿ ಕೊಟ್ಟು ನಮ್ಮ ದಾವಣಗೆರೆ ಜಿಲ್ಲೆಯಾದ್ಯಂತ ಏನು ಭದ್ರಾ ನಾಲೆಯನ್ನು ಹರಿದು ಬಂದು ರೈತರ ಭಾಳನ್ನು ಹಸನಾಗಿಸ್ತಕ್ಕಂಥ ಭದ್ರಾ ನಾಲೆಗೆ ನೀರು ಬಿಟ್ಟರೆ ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಏನು ರೈತರು ಇದಾರಲ್ಲ, ಅವ್ರ ಜೀವನ ಒಂದು ಸುಗಮವಾಗಿ ಸಾಗುತ್ತೆ ಅಂತ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ನಾವು ಆಮ್ ಆದ್ಮಿ ಪಕ್ಷದ ಘಟಕದ ವತಿಯಿಂದ ನಾವೆಲ್ಲರೂ ಮುಖಂಡರುಗಳು ಎಲ್ಲರೂ ಸೇರಿದ್ದೇವೆ. ಈ ದಿನ ನಾವು ತಹಸೀಲ್ದಾರಿಗೆ ಮನವಿ ಕೊಡ್ತಾ ಇದ್ದೇವೆ. ತಹಸೀಲ್ದಾರ್ ಅವರು ನಮ್ಮ ಮನವಿಯನ್ನು ಸ್ವೀಕರಿಸಿ ಆದಷ್ಟು ಬೇಗನೆ ಈ ಕರ್ನಾಟಕಕ್ಕೆ ಈ ಮನವಿಯನ್ನು ಕಳಿಸಿ ಸರ್ಕಾರದ ಕಣ್ಣು ತರಿಸಿ ಏನು ಈ ರೈತರಿಗೆ ಆಗ್ತಕ್ಕಂಥ ಅನ್ಯಾಯನ ಸರಿದೂಗಿಸ್ಬೇಕಂತ ನಾವು ಈ ಮೂಲಕ ಸರ್ಕಾರಕ್ಕೆ ಮನವಿ ಕೊಡ್ತಾ ಇದ್ದೀವಿ. ಇನ್ನು ಹೆಚ್ಚಿನ ವಿಷಯವನ್ನು ನಮ್ಮ ತಾಲೂಕಾ ಅಧ್ಯಕ್ಷರಾದಂಥ ಬಸವರಾಜಪ್ಪನವರು ಹೇಳ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ಈ ಒಂದು ಮಾನ್ಯ ತಹಸೀಲ್ದಾರ್ ಆಫೀಸಿಗೆ ನಾವು ಏಕೆ ಬಂದಿದ್ದೀವಿ ಅಂತಂದರೆ, ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಇಂದು ಭದ್ರಾ ಡ್ಯಾಮಿನಿಂದ ನೀರು ಕೊಡೋದಿಲ್ಲ ಈ ಬೆಳೆಗೆ ಅಂತೇಳಿ CCI meeting ಒಳಗೆ ಏನಾದರೂ ಇಂಥ ಚರ್ಚೆ ಆಗಿದೆ ಅಂತೇಳಿ ನಮಗೆ ಮುನ್ಸೂಚನೆ ಗೊತ್ತಾಗಿರೋದ್ರಿಂದ ನಾವು ಇದನ್ನು ರೈತರಿಗೋಸ್ಕರ ನಮ್ಮ ಆಮ್ ಆದ್ಮಿ ಪಕ್ಷ ಅಂತೆಲ್ಲ ಹೋರಾಟ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಜಲಸಂಪನ್ಮೂಲ ಸಚಿವರಿಗೆ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ನಾವು ಮಾನ್ಯ ತಹಸೀಲ್ದಾರ್ ಅವರ ಮೂಲಕ ಸಂದೇಶಗಳನ್ನು ಇದು ಕಳಿಸಬೇಕು ಅಂತೇಳಿ ನಾವೆಲ್ಲರೂ ಕುತ್ಕೊಂಡು ಚರ್ಚೆ ಮಾಡಿದಾಗ ಒಂದು ಪ್ರಸ್ತಾಪ ಆದಾಗ ನಾವಿವತ್ತು ಈ ಒಂದು ಕಾರ್ಯಕ್ರಮನ ನಮ್ಮ ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕು ಎಲ್ಲ ರೈತರಿಗೆ ಒಂದು ಅನುಕೂಲ ಆಗಲಿ ಅಂತೇಳಿ ನಾವಿವತ್ತು ಈ ಒಂದು ಕಾರ್ಯಕ್ರಮ ಆಮ್ ಆದ್ಮಿ ಪಕ್ಷದಿಂದ ನಾವು ಹಮ್ಮಿಕೊಂಡಿದ್ದೀವಿ. ನಾನು ಘಂಟಾಘೋಷವಾಗಿ ಹೇಳಲಿಕ್ಕೆ ಬಯಸ್ತೀನಿ. ಬಂಧುಗಳೇ, ಅಧಿಕಾರಿಗಳೇ, ಮಾನ್ಯ ಕರ್ನಾಟಕ ಸರ್ಕಾರಕ್ಕೂ ಕೂಡ ನಾನು ಈ ಒಂದು ಆಮ್ ಆದ್ಮಿ ಪಕ್ಷಕ್ಕೆ ಅಂತೆಲ್ಲ ಪಕ್ಷದ ಪರವಾಗಿ ಎಚ್ಚರಿಕೆಯೂ ಕೊಡ್ತಾ ಇದ್ದೇನೆ, ಮನವಿನೂ ಮಾಡ್ಕೊತಾ ಇದ್ದೇನೆ. ಈ ಹಿಂದೆ ಭದ್ರಾ ಡ್ಯಾಮಿಂದ ನೀರು ಬಿಟ್ಟಾಗ 166 ಅಡಿ ನೀರಿತ್ತು. 110 ದಿವಸ ನೀರು ಕೊಡ್ತೀವಿ ಅಂತೇಳಿ ಅನೌನ್ಸ್ ಮಾಡಿ ಆನ್ ಆ್ಯಂಡ್ ಆಫ್ ಮಾಡಿ ಈ 80 ದಿವಸಕ್ಕೆ ನೀರಿಗೆ ತೊಗೊಂಬಂದರು. 80 ದಿವಸದಲ್ಲಿ 16 ಅಡಿ ಮಾತ್ರ ಖಾಲಿಯಾಗಿದೆ ಭದ್ರಾ ಡ್ಯಾಮಲ್ಲಿ. ಇನ್ನು ಇವತ್ತು 150 ಅಡಿ ಸ್ಟಾಕ್ ಇದೆ. 100 ಅಡಿ ಸಂಗ್ರಹಕ್ಕೋಸ್ಕರ ಇಟ್ಕೊಂಡ್ರೆ ಇನ್ನದು 50 ಅಡಿ ಹೆಚ್ಚುವರಿಯಾಗಿ ನೀರಿದೆ. ಈ ಒಂದು ನೀರನ್ನು ಡ್ಯಾಮಲ್ಲೇ ಹಾಗೆ ನಾವು ಎಂತೆಲ್ಲ ನೀರು ಇಟ್ಕೊಂಡ್ರೆ ಅದಕ್ಕೆ ಬರ್ತಕ್ಕಂಥ ಲಾಭ ಆದರೂ ಏನು? ಹಾಗಾಗಿ ಈ ಒಂದು ದಾವಣಗೆರೆ ಜಿಲ್ಲೆಗೆ ಈ ಭದ್ರಾ ಡ್ಯಾಮಿಂದ ಎಂತೆಲ್ಲ ನೀರು ಎಂತೆಲ್ಲ ರೈತರಿಗೆ ಸಸಿ ಮಡಿ ಚೆಲ್ಕೊಂಡು ನಾಟಿ ಮಾಡಲಿಕ್ಕೆ ಅನುವು ಮಾಡಿಕೊಡ್ಬೇಕು. ಅವರ ಎಂತೆಲ್ಲ ರೈತರ ಕಷ್ಟ ಕಾರ್ಪಣ್ಯಗಳಿಗೆ ಈ ಒಂದು ಕರ್ನಾಟಕ ಸರ್ಕಾರ ಸ್ಪಂದಿಸಬೇಕು. ಮಾನ್ಯ ನಾವು ಎಂಥ ತಹಶೀಲ್ದಾರ್ ಮೂಲಕ ಇವತ್ತು ನಮ್ಮ ಎಲ್ಲ ಕಮಿಟಿಯ ಜಿಲ್ಲಾಧ್ಯಕ್ಷರು, ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ನಮ್ಮ ಸಂಘಟನಾ ಕಾರ್ಯದರ್ಶಿಗಳು, ನಮ್ಮ ತಾಲೂಕು ಕಮಿಟಿಯವರು, ನಮ್ಮ ಹರಿಹರದ ಮುಖಂಡರು ಗಣೇಶ್ ಕೆ ದುರ್ಗದ ಇದು ಮುಖಂಡರು ಕೂಡ ನಾವು ನಮ್ಮ ಒಂದು ಈ ಹೋರಾಟಕ್ಕೆ ಇವತ್ತು ಅವರು ಬೆಂಬಲ ಕೊಟ್ಟಿದ್ದಾರೆ. ನಮ್ಮ ಮಾನ್ಯ ತಹಶೀಲ್ದಾರ್ ಅವರಿಗೆ ನಾವು ಮನವಿ ಕೊಡಲಿಕ್ಕೆ ಈಗ ಬಂದಿದ್ದೇವೆ. ಎಂತೆಲ್ಲ ಸಂಕ್ಷಿಪ್ತವಾಗಿ ಎಂತೆಲ್ಲ ಒಂದು ಎರಡೇ ಮಾತಲ್ಲಿ ಹೇಳ್ಬಿಡ್ತೇನೆ. ಮೊನ್ನೆ ಎಂತೆಲ್ಲ ತಹಶೀಲ್ದಾರ್ ಸಾಹೇಬ್ರವರೇ, ಈ ಹಿಂದೆ ಎಂತೆಲ್ಲ ನೀರು ಕೊಟ್ಟಾಗ ಡ್ಯಾಮ್ನಲ್ಲಿ 166 ಅಡಿ ನೀರಿತ್ತು. 166 ಅಡಿ ಒಳಗೆ 110 ದಿವಸ ನೀರು ಕೊಡ್ತೀವಿ ಅಂತೇಳಿ ಹೇಳಿದಾಗ ಆನ್ ಆ್ಯಂಡ್ ಆಫ್ ಮಾಡಿ 80 ದಿವಸ ಮಾತ್ರ ನೀರು ಕೊಟ್ಟಿದ್ದಾರೆ. ಇನ್ನು ಎಂತೆಲ್ಲ 150 ಅಡಿ ಡ್ಯಾಮಲ್ಲಿ ನೀರಿದೆ. ಆ ನೀರು ಸಂಗ್ರಹಕ್ಕೋಸ್ಕರ 100 ಅಡಿ ಉಳ್ಕೊಂಡಿದ್ರು ಕೂಡ ಇನ್ನು 50 ಅಡಿ ಹೆಚ್ಚುವರಿಯಾಗಿದೆ ಡ್ಯಾಮಲ್ಲಿ. ಈ ಬೆಳೆಗೂ ಎಂತೆಲ್ಲ ನೀರಾಗುತ್ತೆ. ಸುಮ್ಮನೆ ಎಂತೆಲ್ಲ ಇವರು ಕಾಡಾದವರು ಮೀನಾಮೇಷ ಎಣಿಸ್ತಾ ಇದ್ದಾರೆ. ಹಾಗಾಗಿ ರೈತರಿಗೆ ಇನ್ನೇನು ಈ ವಾರದಲ್ಲಿ ಬೀಜ ಚೆಲ್ಕೊಂಡು ಮುಂದಿನ ಹೊಲ ಉಳುಮೆ ಮಾಡಲಿಕ್ಕೆ ಅಂತೆಲ್ಲ ನೀರು ಕೊಡಬೇಕು ಅಂತೇಳಿ ಮಾನ್ಯ ನಮ್ಮ ತಾಲೂಕು ದಂಡಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಹಾಗೂ ಅವರಿಗೆ ನಾನು ಕಳಿಸ್ಲಿಕ್ಕೆ ಒಂದೆರಡು ಎಂತೆಲ್ಲ ಆಮ್ ಆದ್ಮಿ ಪಕ್ಷದ ಪರವಾಗಿ ನಾನು ಇದು ಕೇಳ್ಕೊತೇನೆ ಸರ್. ಬರಲಿ.
ದಾವಣಗೆರೆ ಜಿಲ್ಲೆ ಮತ್ತು ಭತ್ತ ಮತ್ತು ಅಡಿಕೆ ಬೆಳೆಗಾರರ ರೈತರ ಬಗ್ಗೆ ಏನು ಒಂದು ಅಹವಾಲಿದೆ, ಭದ್ರಾ ಅಣೆಕಟ್ಟಿನಿಂದ ನೀರನ್ನು ಬಿಡುಗಡೆ ಮಾಡೋದ್ರ ಬಗ್ಗೆ.
ಹಾಂ.
ಈ ಕುರಿತು ಹರಿಹರ ತಾಲೂಕು ಘಟಕದ ಆಮ್ ಆದ್ಮಿ ಪಕ್ಷದ ವತಿಯಿಂದ ಸಲ್ಲಿಸಿರ್ತಕ್ಕಂಥ ಈ ಮನವಿಯನ್ನು ನಾನು ಇವತ್ತೇ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ನಾನು ಕಳಿಸ್ಕೊಡ್ತೇನೆ. ಹಾಗೆ ಶಾಂತಿಯುತವಾಗಿ ತಮ್ಮ ಒಂದು ಮನವಿಯನ್ನು ಸಲ್ಲಿಸಿದ್ದಕ್ಕೆ ಆಮ್ ಆದ್ಮಿ ಪಕ್ಷದ ಎಲ್ಲ ಪದಾಧಿಕಾರಿಗಳಿಗೆ ಧನ್ಯವಾದಗಳು.
ನಕ್ಷತ್ರ ಟಿವಿ ಲೋಕಲ್ ನ್ಯೂಸ್, ಇದು ನಿಮ್ಮದೇ ಧ್ವನಿ.
ನಯನ ಮನೋಹರ ಸುಂದರಾಭರಣ ಮನಸೆಳೆಯುವ ರತ್ನ.
ನವರತ್ನ ಜುವೆಲರ್ಸ್, ತೇಲ್ಕರ್ ಬೆಳ್ಳಿ ಬಂಗಾರದ ಅಂಗಡಿ, ಸಾಂಪ್ರದಾಯಿಕ ವಿನ್ಯಾಸದ ಬಿಐಎಸ್ ಹಾಲ್ಮಾರ್ಕ್ ಆಭರಣಗಳು, ಮುಖ್ಯ ರಸ್ತೆ, ಹರಿಹರ.
ಕಳೆದ 40 ವರ್ಷಗಳಿಂದ ಹರಿಹರದಲ್ಲಿ ಜನಪ್ರಿಯತೆಯನ್ನು ಹೊಂದಿ ಉತ್ತಮ ಸೇವೆ ನೀಡುತ್ತಿರುವ ಬೊಂಗಾಳೆ ಸ್ಟೀಲ್ ಟ್ರೇಡರ್ಸ್ ಈಗ ನಾವು ಹರಿಹರದ ಪ್ರಮುಖ ಇಂಡಸ್ಟ್ರಿಯಲ್ ಸಪ್ಲೈಯರ್ ಆಗಿದ್ದೇವೆ. ಇಂದೇ ಭೇಟಿ ಕೊಡಿ. ನಿಮ್ಮ ನಿರಂತರ ವಿಶ್ವಾಸವೇ ನಮ್ಮ ಗುರಿ. Bongale Steel Traders, head post office ಹತ್ತಿರ, ಬೊಂಗಾಳೆ ಬಿಲ್ಡಿಂಗ್, ಹರಿಹರ.